ನೀನೊಲಿದ ಕ್ಷಣದಿಂದಲೇ ಈ ಭೂಮಿ ಈ ಬಾನು ಹೊಸದಾಗಿದೆ.
ಖುಷಿಯಿಂದ ಈ ಮನವೆಲ್ಲ.
Welcome back to my channel. ಇವತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಸಂಕ್ರಾಂತಿ ಹಬ್ಬ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವ್ರ ತಂಗಿ ಮಗಳು. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಇಷ್ಟೇ ಸಾಕು.
ಇವತ್ತು ನಮ್ಮ ಮಗುಗೆ ಫಸ್ಟ್ನೇ ವರ್ಷದ ಸಂಕ್ರಾಂತಿ. ನೋಡೋಣ, ನಮ್ಮ ಮಗುನ್ಗೆ ಹೊಸ ಬಟ್ಟೆ ಇಕ್ಕಿ ರೆಡಿ ಮಾಡಿದೀವಿ. ಇವಾಗ ಹ್ಯಾಪಿ ಸಂಕ್ರಾಂತಿ ಮಾಡ್ರಿ ಎಲ್ಲ.
Happy Sankranti.
ಇದು ಇದು ಇದು. Happy Sankranti. Happy Sankranti, happy Sankranti.
Happy Sankranti. ಇಲ್ಲ, ನಗು ನಗು ನಗು. Very good, very good, very good. ಇವಾಗ ವಿಶ್ ಮಾಡ್ರು. ಅಯ್ಯೋ ಅಯ್ಯೋ, ಹಿಂಗೆ ಒಟ್ಟಕ್ಕೆ ಎರಡೆರಡು ಮಾಡಿ. ಹ್ಯಾಪಿ ಸಂಕ್ರಾಂತಿ ಬಂದ್ರಿ.
ಹ್ಯಾಪಿ ಸಂಕ್ರಾಂತಿ. ಎಂತ ನೋಡಿದ್ರೆ ಅಲ್ಲಿ ನಿಂತೊಳಲ್ಲ ಬಾಯ್.
ನಿಮ್ಮ ಮಮ್ಮಿ ಕರಿ ಮಗನೇ.
ಹ್ಯಾಪಿ ಸಂಕ್ರಾಂತಿ. ಚಿನ್ನಿ. ಎರಡಕ್ಕೆ ಇವ್ರನ್ನ.
ಹ್ಯಾಪಿ ಸಂಕ್ರಾಂತಿ ಚಿನ್ನು.
ಹ್ಯಾಪಿ ಸಂಕ್ರಾಂತಿ ಬಂಗಾರಿ.
ನೀನ್ ಹೊಟ್ಟೆ ತೋರ್ಸ ಫಸ್ಟ್. ನನಗೂ ಇವಾಗ 6 ತುಂಬಿ 7 ಬಿದ್ದಿದೆ. 3 ತಿಂಗಳು ನನಗೂ ಇದ್ದದೆ.
ನಮ್ಮ ಪಾಪಗೆ 3 ತಿಂಗಳು ಇನ್ 3 ದಿವಸ ಅಂದ್ರೆ. ಫಸ್ಟ್ ಹ್ಯಾಪಿ ಸಂಕ್ರಾಂತಿ ಮಾಡು.
Thank you, thank you. ಹೋಗು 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 ಹೋಗು.
ಪಾಪ ಹೊಡಿ ಮಾಡಿ ಬಾ, ಹೊಡಿ ಮಾಡಿ ಪಾಪ.
ಹ್ಯಾಪಿ ಸಂಕ್ರಾಂತಿ ಚಿನ್ನಿ.
ಅಳ್ತಾ ಇದ್ದಲ್ಲಪ್ಪ ಮಗ. ಅಯ್ಯೋ ಅಯ್ಯೋ.
ನೀನ್ ಹ್ಯಾಪಿ ಸಂಕ್ರಾಂತಿ ಅಂತಲೇ ಅಳ್ತಾ ಇದೆ ಪಾಪ. ಮರ್ರಿ, ಚಿನ್ನ ಮರ್ರಿ.
ಮಾಡ್ಬೇಕು ಕೈಲಿ ಆದ್ರೆ ಮಾಡ್ತೀನಿ.
ಏ, ಚಿನ್ನ ಮರ್ರಿ.
ಕೈ ಮುಖಂದು ಶಿವ.
ಆಯ್ತು ಆಯ್ತು.
ಹ್ಯಾಪಿ ಹ್ಯಾಪಿ ಸಂಕ್ರಾಂತಿ. ಏನನ್ನ?
ಹ್ಯಾಪಿ ಸಂಕ್ರಾಂತಿ. ಈ ಕೈಗೆ, ಈ ಕೈ.
ಹ್ಯಾಪಿ ಸಂಕ್ರಾಂತಿ, ಹ್ಯಾಪಿ ಸಂಕ್ರಾಂತಿ. ಸರಿ ಬಿಡು, ಸರಿ ಬಿಡು. ತುಂಬಾ ಸುಮ್ಮನೆ ಸುಮ್ಮನೆ.
ಎಲ್ಲ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ ಮುಂದೆ ನಮ್ಮ ವಿಡಿಯೋಗಳು ಸೂಪರ್ ಬರ್ತವೆ.
ನಮ್ಮ ಆಂಟಿಗೆಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್.
ಮರಿಬೇಡಿ.
ಪ್ಲೀಸ್.
ನಮ್ಮ ಪಾಪುಗೆ ಮೊದಲನೇ ವರ್ಷದ ಸಂಕ್ರಾಂತಿ 100 ವರ್ಷ ಚೆನ್ನಾಗಿರಲಿ ಅಂತ ನಾವು ಹಾರೈಸ್ತೀವಿ, ನೀವು ಹಾರೈಸಿ.